ಎಲ್ರಿಗೂ ನಮಸ್ತೆ. ಇದು ಅರಿವು ಕೇಂದ್ರ, ಸೊಕ್ಕೆ ಗ್ರಾಮ ಪಂಚಾಯಿತಿ. ಮುಂಚೆ ಏನು ಗ್ರಂಥಾಲಯ ಅಂತ ನಾವೆಲ್ಲ ಹೇಳ್ತಾ ಇದ್ವಲ್ಲ, ಆ ಒಂದು ಕೊಠಡಿ ಇದು. ನಮ್ಮ ಪಂಚಾಯಿತಿ ಪಕ್ಕದಲ್ಲೇ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ. ಸ್ವಂತ ಬಿಲ್ಡಿಂಗ್ ಕಟ್ಟೋದಕ್ಕೆ ಜಾಗನೂ ಕೂಡ ಇದೆ. ಸದ್ಯದಲ್ಲೇ ಸ್ವಂತ ಬಿಲ್ಡಿಂಗ್ ಕಟ್ಟೋದಕ್ಕೆ ನಾವು ಕೇಳ್ತಾ ಇದ್ದೀವಿ. ಇದರಲ್ಲಿ ಏನೇನೆಲ್ಲ ಮಾಹಿತಿ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಉಳಿದ ಸರ್ಕಾರಿ ಈ ಥರ ಅರಿವು ಕೇಂದ್ರಗಳಲ್ಲಿ ಬೇರೆ ಬೇರೆ ಗ್ರಾಮಗಳಲ್ಲಿ ಏನೇನೆಲ್ಲ ಇರುತ್ತೆ, ನಮ್ಮ ಗ್ರಾಮದಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ಎಲ್ರಿಗೂ ಕೂಡ ಅನುಕೂಲ ಆಗ್ಬೋದು. ಇದು ಬುಕ್ಸ್ಗಳು ಈ ರೀತಿ ಜೋಡಿಸಿರೋಂಥದ್ದು ಸಿಸ್ಟಮ್ಮು ನೋಡಿ, ಈ ರೀತಿ ಬುಕ್ಗಳನ್ನು ಜೋಡಿಸಿರೋಂಥದ್ದು. ಆ್ಯಕ್ಚುಲಿ ಇವತ್ತು ಈ ವಿಡಿಯೋ ಮಾಡ್ತಿರೋ ಕಾರಣ ಏನಂದರೆ, ನಿಮಗೆ ಸ್ಪೆಷಲ್ ಇದೆ, ವಿಡಿಯೋ ಕೊನೆವರೆಗೂ ನೋಡಿ. ಇವತ್ತು ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ, ನವೆಂಬರ್ 14ರಿಂದ 20ರವರೆಗೆ ಸೊಕ್ಕೆ ಗ್ರಾಮ ಪಂಚಾಯಿತಿಯಲ್ಲಿ ಈ ರೀತಿ ಎಲ್ಲ ಬುಕ್ಸ್ ಜೋಡಿಸಿದಿರಾಕ ಇವರು ವಿದ್ಯಾ ಮೇಡಮ್ ಅಂತೇಳಿ, ನಮ್ಮ ಗ್ರಂಥಾಲಯ ಗ್ರಂಥಪಾಲಕಿಯವರು ಅಲ್ವಾ ಮೇಡಮ್? ಹಾಂ, ಇದು ಏನಕ್ಕೆ ಮಾಡಿದ್ದೀರಾ?
ಇದು ಮಕ್ಕಳಿಗೆ, ಸಾರ್ವಜನಿಕರಿಗೆ ಆಕರ್ಷಣೆ ಮಾಡಕ್ಕೆ ಇದು.
ಹಾಂ ಹಾಂ, ಅಂದರೆ ಹೆಚ್ಚು ಹೆಚ್ಚು ಗ್ರಂಥಾಲಯಗಳಿಗೆ ಇದು ಎಷ್ಟು ದಿನ ಇರುತ್ತೆ ಈ ಥರದ್ದೆಲ್ಲ ಹೊಸ ಹೊಸ ಪುಸ್ತಕಗಳ?
ಯಾಕೆಂದ್ರೆ ಮಕ್ಕಳ ದಿನಾಚರಣೆ ಇರೋದ್ರಿಂದ, ಮಕ್ಕಳ ದಿನಾಚರಣೆ ಇರೋದ್ರಿಂದ ಇದು 20ನೇ ತಾರೀಕಿನ ತನಕ ಇರುತ್ತೆ ಹೊಸ ಪುಸ್ತಕಗಳು.
ಹಾಂ,
ಅದನ್ನ ಪ್ರದರ್ಶನಕ್ಕೆ ಇಟ್ರೆ ಸಾರ್ವಜನಿಕರು ಬಂದ್ರೆ,
ನೀವು ಹೇಳ್ತಾ ಹೋಗಿ, ನಾನು ಒಂದು ಸ್ವಲ್ಪ ತೋರಿಸ್ತೀನಿ. ಹೇಳಿ ಹೇಳಿ ಹೇಳಿ.
ಗ್ರಂಥಾಲಯಕ್ಕೆ ಬಂದಂತ ಸಾರ್ವಜನಿಕರು ಇಂಥ ಪುಸ್ತಕಗಳು ಲಭ್ಯವಿದಾವೆ, ಇಲ್ಲಿ ಲೈಬ್ರರಿಲಿ ಇದಾವೆ ಅಂತೇಳಂತ ಬರ್ತಾರೆ.
ಹಾಂ
ಅವರೆಲ್ಲ ನೋಡ್ಕೊಂಡು ಹೋಗಿ ಪುಸ್ತಕಗಳನ್ನ ತಗೊಂಡು ಹೆಚ್ಚು ಜನ ಬರ್ಲಿ, ಮಕ್ಳು ಬರ್ಲಿ ಅಂತ ಇದೊಂದು ಪ್ರೋಗ್ರಾಮು.
ಹಾಂ
ಇದನ್ನ ಈ ತರ ಮಾಡಿ ಮಕ್ಳ ಪ್ರೋಗ್ರಾಮ್ಗಳನ್ನು ಮಾಡ್ತೀವಿ. ಮಕ್ಳ ಹತ್ರ ಗಟ್ಟಿ ಓದು ಕಾರ್ಯಕ್ರಮ ಮಾಡಿಸ್ತೀವಿ, ಮಕ್ಕಳಿಂದ ಪ್ರಬಂಧ ಸ್ಪರ್ಧೆ ಬರೆಸ್ತೀವಿ, ಅವರಿಗೆಲ್ಲ ಪ್ರೈಸಸ್ ಕೊಡ್ತೀವಿ, ಈ ತರ ಎಲ್ಲ ಮಾಡ್ತೀವಿ.
ಹಾಂ ಹಾಂ. ಮತ್ತೆ ಈಗ ನಿಮ್ಮ ಗ್ರಂಥಾಲಯಕ್ಕೆ ಬರೋಂಥರಿಗೆ ಡಿಜಿಟಲ್ ಗ್ರಂಥಾಲಯ ಅಂತ ಆಗಿದೆಯಲ್ವ ಈಗ, ಇದರಲ್ಲಿ ಏನೇನು ಸೌಲಭ್ಯಗಳಿದಾವೆ?
ಇದರಲ್ಲಿ ಡಿಜಿಟಲ್ ಗ್ರಂಥಾಲಯ ಅಂದ್ರೆ ಮಕ್ಳ ಅವ್ರಿಗೆ ಓದೋರಿಗೆ, ಆಮೇಲೆ 4 ಫೋನ್ ಕೊಟ್ಟಿದ್ದಾರೆ. ಅದರಲ್ಲಿ ಸಿಮ್ ಏನಿಲ್ಲ, ಅದರಲ್ಲಿ ಎಲ್ಲ ಆನ್ಲೈನ್ ಪಾಠಗಳು.
ಹಾಂ
ಕೊರೋನಾ ಟೈಮಲ್ಲಿ ಆ ತರ ಆನ್ಲೈನ್ ಪಾಠಗಳು ಮಾಡ್ತಾ ಇದ್ರು, ಆ ತರ ಪಾಠಗಳು ನಡೀತವೆ.
ಹಾಂ
ಮಕ್ಕಳು ಶಾಲೆಯಲ್ಲಿ ಮಿಸ್ ಮಾಡ್ಕೊಂಡಿರೋಂಥ ಪಾಠಗಳನ್ನ ಕೇಳ್ಬೋದು ಇಲ್ಲಿ ಬಂದು.
ಹಾಂ
ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋಂಥವ್ರಿಗೆ ನೆಟ್ ಕನೆಕ್ಟ್ ಇದೆ.
ಹಾಂ,
ಆಮೇಲೆ ಬುಕ್ಸ್ಗಳು ರೆಫರ್ ಮಾಡ್ತಾರೆ. ಆಮೇಲೆ ಇಲ್ಲ ಅಂದ್ರೆ ಅವರಲ್ಲಿ ಏನ್ ವಿಷಯಗಳು ಇರ್ತಾವೋ ಅದನ್ನ ನೆಟ್ ಅಲ್ಲಿ ನೋಡ್ಕೊಂಡು ರೀಡ್ ಮಾಡ್ತಾರೆ.
ಓಕೆ. ಅಂದರೆ ಮೊಬೈಲ್ಗಳು ಏನು ಕೊಟ್ಟಿದ್ದಾರೆ, ಏನು ನಿಮಗೆ ಇಲ್ಲಿಗೆ ಏನೇನು ಫೆಸಿಲಿಟಿಗಳು ಕೊಟ್ಟಿದ್ದಾರೆ ಅಂತ ಎಲ್ಲಿ ನೋಡ್ಬೋದು?
ನಮಗೆ ಶಿಕ್ಷಣ ಫೌಂಡೇಶನ್ ಇಂದ ಕೊಟ್ಟಿದ್ದಾರೆ, 4 ಮೊಬೈಲ್ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅದರಲ್ಲಿ ಬರೀ 8th, 9th, 10th, second PU ಅವರಿಗೆ ಅನುಕೂಲ ಆಗಂತ ಪಾಠಗಳಿದ್ದಾವೆ, ವಿಡಿಯೋ ಆಡಿಯೋಗಳಿದಾವೆ.
ಹಾಂ
ಅವರು ಅಕಸ್ಮಾತ್ ಒಂದಿನ ಕ್ಲಾಸಿಗೆ ಹೋಗಿರಲ್ಲ, ಇಲ್ಲ ಕ್ಲಾಸಲ್ಲಿ ಪಾಠ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಬಂದು ಅದನ್ನ ನೋಡ್ಕೊಂಡು ರೆಫರ್ ಮಾಡ್ಬೋದು.
ಹಾಂ
ಆಮೇಲೆ ಸಣ್ಣ ಮಕ್ಳುಗಳಿಗೆ ಕತೆಗಳಿದಾವೆ, 6 ವರ್ಷದ ಮಕ್ಳುಗಳಿಗೂ ಕತೆಗಳಿದಾವೆ, ಕತೆ ಕೇಳ್ತಾರೆ.
ಹಾಂ. ಆ್ಯಕ್ಚುಲಿ ಇಲ್ಲಿ ಒಂದು ತಪ್ಪು ನಾನು ಮಾಡಿದ್ದೀನಿ. ಇಲ್ಲಿ ರುಜು ಮಾಡಿ ಒಳಗೆ ಬನ್ನಿ ಅಂತಿದೆ. Please sign here in step ಅಲ್ವಾ, ನಾವು ಮಾಡಿಬಿಡ್ತೀವಿ.
ಓಕೆ, ಇದು ಏನು ಈ ಥರ ಕರ್ನಾಟಕ ವಿಕಾಸ ಅನ್ನೋದೇನು ಮ್ಯಾಗ್ಝಿನ್ಸ್ ಇದೆಯಲ್ಲ, ಈ ಮ್ಯಾಗ್ಝಿನ್ಸ್ ವಿಶೇಷ ಏನು?
ಮ್ಯಾಗಝಿನ್ ವಿಶೇಷ ಅಂದ್ರೆ ಪ್ರತಿ ತಿಂಗಳು ಸರ್ಕಾರದಿಂದ ಏನೇನು ಯಾವ್ಯಾವ್ದು ಯಾವ್ಯಾವ ತರ ನಡೆದಿದೆ, ಇಲ್ಲಿ ಅರಿವು ಕೇಂದ್ರದಲ್ಲೇ ಆಗಲಿ, RDPR ಇಲಾಖೆಯಿಂದ ಏನೇನು ನಡೆದಿದೆ ಎಲ್ಲ ಮಾಹಿತಿಗಳು ಅಲ್ಲಿರುತ್ತೆ.
ಹಾಂ, ಅಂದರೆ ಲಾಸ್ಟ್ ಪೇಜಲ್ಲಿ ನೋಟಿಫಿಕೇಶನ್ಸ್, ಅಂದರೆ ಹೊಸ್ದಾಗಿ ಬರೋಂಥ ಏನೋ ನೋಟಿಫಿಕೇಶನ್ಸ್ಗಳೆಲ್ಲ ಇಲ್ಲಿರುತ್ತೆ ಅಂತ ಹೇಳಿ, ಹೌದಲ್ವಾ?
ಇರುತ್ತೆ.
ಇದೆ ಅಲ್ವಾ? ಹಾಂ, ಓಕೆ ಓಕೆ. ನೋಡಿ, ಇದು ಈ ವಿಷಯಗಳೆಲ್ಲನ ನಮ್ಮ ಗ್ರಾಮ ಪಂಚಾಯತಿ ಅರಿವು ಕೇಂದ್ರದಲ್ಲಿ ಸಿಕ್ಬಿಡುತ್ತೆ. ಅಂದರೆ ಅರಿವು ಕೇಂದ್ರ ಅಂತ ಯಾಕೆ ಇಟ್ಟರು ಅಂದರೆ ನೋಡಿರಿ, ಕರ್ನಾಟಕ ಸರ್ಕಾರದ ನಡವಳಿ, ಹೊಸದಾಗಿ ಏನಾರು ನಡವಳಿಗಳಾದರೆ ಅದು ಈ ಒಂದು ಪುಸ್ತಕದಲ್ಲಿ ಮಾಡ್ತಾರೆ.
ಮುಂದಿನ ದಿನಗಳಲ್ಲಿ ಏನೇನ್ ಮಾಡ್ಬೇಕು ಅನ್ನೋಂಥದ್ದೆಲ್ಲಾನು ಇದ್ರಲ್ಲಿ ಇರುತ್ತೆ, ಸಿಗುತ್ತೆ.
ಹಾಂ, ಇದರಲ್ಲಿ ಸಿಗುತ್ತೆ ಕರ್ನಾಟಕ ವಿಕಾಸ ಅಂತ ಮ್ಯಾಗಝಿನಲ್ಲಿ.
ಸಿಗುತ್ತೆ.
ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಅವ್ರದ್ದು ಕೈಪಿಡಿನೂ ಕೂಡ ಇದೆ. ನೆಕ್ಸ್ಟ್ ಸಣ್ಣ ಮಕ್ಕಳಿದೆ ಇದು. ಓಕೆ, ನೆಕ್ಸ್ಟ್ ನೋಡಿ, ಈಗ ನಮ್ಮ ಪಂಚಾಯಿತಿಯಲ್ಲಿ ಏನೇನು ವಿಷಯಗಳಿದಾವೆ ಅಂತ ಅಂದರೆ, ಮೊದಲನೇದಾಗಿ ಇದು ಸ್ಟಾಕ್ ರಿಜಿಸ್ಟ್ರಾ, ಇದು ಪೀಠೋಪಕರಣಗಳ.
ಇದು ಇದು ಪೀಠೋಪಕರಣಗಳ ರಿಜಿಸ್ಟರ್.
ನಮ್ಮ ಪಂಚಾಯಿತಿಯಲ್ಲಿ ಏನೇನೆಲ್ಲ ಬಂದಿದೆ ಇದನ್ನು ಮೇಂಟೈನ್ ಮಾಡಿರೋಂಥದ್ದು ತುಂಬ ಉತ್ತಮವಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಈಗ ಪ್ಲಾಸ್ಟಿಕ್ ಚೇರ್ಗಳಾಗಿರ್ಬೋದು, ಮತ್ತು ಅಧೀಕ್ಷಕರ ಟೇಬಲ್ ಅದ ನಿಮ್ಮದು ಅದು.
ಅದು
ನೆಕ್ಸ್ಟ್ ರೀಡಿಂಗ್ ಟೇಬಲ್ಗಳು, ಈ ಥರದ್ದು ಏನೇನು ವಸ್ತುಗಳಿದ್ದಾವೆ
ಇದು ರೀಡಿಂಗ್ ಟೇಬಲ್. ಅದು ಎಷ್ಟಡಿ ಎಷ್ಟಡಿ ಅಗಲ ಇದೆ, ಎಷ್ಟಡಿ ಉದ್ದ ಅದೆಲ್ಲ ಬರ್ದಿರ್ತೀವಿ.
ಎಲ್ಲದು ಬರೆದಿದೆ.
ಆಮೇಲೆ ಯಾವ ಇಲಾಖೆಯಿಂದ ಬಂದಿದೆ ಅಂತಾನು ಬರ್ದಿರ್ತೀವಿ.
ಓಕೆ, ಯಾವ ಇಲಾಖೆ, ಸೊಕ್ಕೆ ಗ್ರಾಮ ಪಂಚಾಯತಿಯಿಂದ ಬಂದಿದೆಯಾ ಅಥವಾ ತಾಲೂಕ್ ಪಂಚಾಯತಿಯಿಂದ ಬಂದಿದೆಯಾ, ಅಥವಾ ಈ ನೋಡಿ ಕಂಪ್ಯೂಟರ್, ಮಾನಿಟರ್, ಕೀಬೋರ್ಡ್ ಯಾವ್ಯಾವೆಲ್ಲ ಎಷ್ಟೆಷ್ಟಿದೆ ಅನ್ನೋದನ್ನು ಇಲ್ಲಿ ಮಾಹಿತಿ ಇದೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. ಆ್ಯಕ್ಚುಲಿ ನಮ್ಮ ಹಳೆ PDO ಇದ್ರಲ್ಲ, ಅವ್ರನ್ನೂ ಕೂಡ ನಾವು ಸ್ಮರಿಸ್ಬೇಕು.
ನೆನೆಸ್ಬೇಕು, ನೆನಪು ಮಾಡ್ಕೋಬೇಕು.
ತುಂಬ ಗ್ರಂಥಾಲಯದ ಕಡೆ ಆಸಕ್ತಿ ತೋರಿಸಿ ವಿಷಯಗಳನ್ನು ಹೇಳ್ತಾ ಇದ್ರು. ಗ್ರಂಥಾಲಯ ಇಷ್ಟೊಂದು ಚೆನ್ನಾಗಿರೋದಕ್ಕೆ ಅವರು ಕೂಡ ಕಾರಣರು. Thank you ಇಲ್ಲಿಂದನೇ. ನೋಡಿ ಎಷ್ಟು ವಿಷಯಗಳಿದ್ದಾವೆ, ಎಷ್ಟು ಬಂದಿದ್ದಾವೆ. ಹತ್ತತ್ರ 30 ಇದೇನೋ ತಾಲೂಕ್ ಪಂಚಾಯತಿ ಅಜ್ಜಂಪುರ ಇಲ್ಲ ಪ್ಲಾಸ್ಟಿಕ್ ಚೇರ್ಗಳು, ಪುಸ್ತಕ ಜೋಡಿಸುವ ರ್ಯಾಕ್ಗಳು, ಇದು ಎಲ್ಲೆಲ್ಲಿಂದ ಬಂದಿದೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ಲಾಸ್.
65 ಚೇರ್ಗಳು.
ಒಂದು ವಸ್ತುನೂ ಕೂಡ ಕಳ್ತನ ಆಗಲ್ಲ ಇಲ್ಲಿ. ಈಗೆಲ್ಲ ಇಲ್ಲಿ ನಿಮ್ಮ ಹತ್ರ ಇಂಥದ್ದು ಬಂದಿದೆ ಅಂತಿದೆ. ಮತ್ತು ಎಷ್ಟು ಪುಸ್ತಕಗಳಿದ್ದಾವೆ, ಇಷ್ಟು ಪುಸ್ತಕಗಳು ಸೀರಿಯಲ್ ನಂಬರು, ಆರ್ಡರ್ ವೈಸು.
ಲೇಖಕರ ಹೆಸರು.
ನೋಡಿರಿ, ಇದೆಲ್ಲದೂ ಕೂಡ ನಮ್ಮದೇ ದುಡ್ಡಲ್ವಾ, ಇದೆಲ್ಲದೂ ಕೂಡ ಸರ್ಕಾರ ಮಾಡ್ತಾ ಇದೆ ಅನ್ನೋದಕ್ಕಿಂತ ನಮ್ಮ ದುಡ್ಡಲ್ಲೇ ಇದೆಲ್ಲ ನಡೀತಾ ಇರೋದು. ಆದರೆ ಈ ಗ್ರಂಥಾಲಯನ ನಾವು ಬಳಸ್ಕೊಬೇಕು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇಷ್ಟು ನೋಡಿ, ಇಷ್ಟು ಪುಸ್ತಕಗಳು ಈ ರ್ಯಾಕಲ್ ಎಷ್ಟು?
3300 ಬುಕ್ಸ್ ಇದಾವೆ. 3300.
3300 ಇಲ್ಲೂ ಕೂಡ ಇದೆ.
ಈಗ ಸದ್ಯಕ್ಕೆ ಮತ್ತೆ 2000 ಆಡ್ ಆಗಿದಾವೆ. ಒಟ್ಟು 5000 ಚಿಲ್ಲರೆ ಇದಾವೆ.
ಕಾದಂಬರಿಗಳು ತುಂಬ ಚೆನ್ನಾಗಿದೆ. ಹಾಗಾಗಿ ಈ ವಿಡಿಯೋ ನಿಮಗೆ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಇಷ್ಟೆಲ್ಲ ಫೆಸಿಲಿಟಿಗಳು ನಮ್ಮ ಅರಿವು ಕೇಂದ್ರಗಳಲ್ಲಿ ಸೊಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಸಿಗ್ತಾ ಇದೆ. ಇದು ಸಿಗ್ತಾ ಇದೆ ಅಂತ ನಿಮಗೆ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನಿಮ್ಮ ನಿಮ್ಮ ಅರಿವು ಕೇಂದ್ರಗಳಲ್ಲೂ ಕೂಡ ಇದು ಇದೆಯಾ ಇಲ್ವಾ, ಇಲ್ಲ ಅಂದರೆ ಯಾಕಿಲ್ಲ, ಈ ಥರದ್ದು ಕೇಳೋದ್ರ ಮುಖಾಂತರನ ಒಂದಿಷ್ಟು ಬದಲಾವಣೆಗಳನ್ನು ತರ್ಬೋದು ಗ್ರಾಮಗಳಲ್ಲಿ. ಆ್ಯಕ್ಚುಲಿ ಹಿರಿಯರೆಲ್ಲ ಹೇಳಿರಂತೆ ಲೈಬ್ರರಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಹೇಳಿದ್ದಿಷ್ಟೇ, ಲೈಬ್ರರಿಗಳನ್ನು ಬೇಕು ಜಾಸ್ತಿ ಅನ್ನೋ ರೀತಿ. ಅಂದರೆ ಅವತ್ತು ಓದಬೇಕು ಅಂದ್ರೂ ಕೂಡ ಬುಕ್ಗಳು ಸಿಗಲಿಲ್ಲ ಅಂತ ಕಾಲಗಳಿದ್ದು, ಇವತ್ತು ಇಷ್ಟೆಲ್ಲ ಫೆಸಿಲಿಟಿಗಳು, ಡಿಜಿಟಲ್ ತಂತ್ರಜ್ಞಾನ ಎಲ್ಲದನ್ನೂ ಕೂಡ ಕೊಟ್ಟಿದೆ.
ಬುಕ್ಗಳಿರ್ಲಿಲ್ಲ.
ಬನ್ನಿ, ಆದಷ್ಟು ವಿದ್ಯಾರ್ಥಿಗಳು ಬಳಸ್ಕೊಳ್ಳಿ. ಇದು ಎಷ್ಟು ದಿನ ಇರುತ್ತೆ ಇದು ಈ ರೀತಿ ಈಗ ನೀವು?
20ನೇ ತಾರೀಕಿನ ತನಕ ಇರುತ್ತೆ.
20ನೇ ತಾರೀಕು ತನಕ ಇದನ್ನ ಈ ಥರ ಬುಕ್ಸ್ ಜೋಡಣೆ ಮಾಡಿ ಇನ್ನು ಮಾಮೂಲಿ ಅಂತ ರೆಗ್ಯುಲರ್ ಬಂದು ಬುಕ್ಸ್ ತಗೊಂಡು ಇಲ್ಲಿ ಓದ್ಬೋದು. ಇಲ್ಲಿ ಈಗ ಆ್ಯಕ್ಚುಲಿ ಇಲ್ಲಿ ಬೇರೆ ಅಂದರೆ ಬೇರೆ ಬೇರೆ ಓದೋದಕ್ಕೆ ಯಾರು ಬರ್ತಾ ಇದ್ದಾರಾ ಏನಾದ್ರು?
ಓದ್ಬೋದು. ಬರ್ತಾರೆ.
ಅಂದರೆ ಏನಾರು ಅಂದರೆ KAS IAS ಈ ಥರದ್ದು ಇಲ್ಲಿ ಬರ್ತಾ ಇದ್ದಾರಾ ರೆಗ್ಯುಲರ್ ಬಂದು ಇಲ್ಲಿ ಕನೆಕ್ಟ್ ಅಂದರೆ ನೆಟ್ ಕನೆಕ್ಟ್ ಮಾಡ್ಕೊಂಡು ಕೂಡ ಓದ್
ಕಾಂಪಿಟೇಟಿವ್ ಎಕ್ಸಾಮ್ ತಗೊಂಡಿರೋಂತ ಬರ್ತಾರೆ. IAS KAS ಬರ್ತಾ ಇದಾರೆ, ಓದ್ತಾ ಇದಾರೆ. ನೆಟ್ ಕನೆಕ್ಟ್ ಮಾಡ್ಕೊಂಡು ಅವರ ಆನ್ಲೈನ್ ಅಲ್ಲಿ ಅದು ರೆಫರ್ ಮಾಡ್ತಾರೆ.
ಹಾಂ ಹಾಂ ಓಕೆ
ಆಮೇಲೆ ಪುಸ್ತಕಗಳು ಅವ್ರಿಗೆ ಬೇಕಾದಂತ ವಿಷಯಗಳಿದ್ರೆ ಅವನ್ನ ತಗೊಂಡು ರೆಫರ್ ಮಾಡ್ತಾರೆ.
ಓಕೆ, ತುಂಬ ಧನ್ಯವಾದಗಳು ಇಷ್ಟು ವಿಷಯ ಕೊಟ್ಟಿದ್ದಕ್ಕೆ. ನೋಡಿ, ಇದು ನಿಮಗೆಲ್ಲ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡಿದ್ದು. ಪುಸ್ತಕಗಳು ಅವರು ಇಟ್ಕೊಂಡಿರೋಂಥ ಏನು ಗ್ರಂಥಾಲಯನ ಶುಚಿತ್ವವಾಗಿ ಇಟ್ಕೊಂಡಿರೋಂಥದ್ದು ಎಲ್ಲ ವಿಷಯಗಳು ನೋಡ್ರಿ. ಹಳೆ ಪುಸ್ತಕ, ಹಳೆ ಪೇಪರ್ಗಳು ಎಲ್ಲದು ತುಂಬ ಚೆನ್ನಾಗಿದೆ. ಈ ಥರ ಮ್ಯಾಗ್ಝಿನ್ಸ್ಗಳು ಅಥವಾ ಏನು ದಿನಪತ್ರಿಕೆಗಳು ಇವೆಲ್ಲವೂ ಕೂಡ ಇಲ್ಲಿ ಸಿಗ್ತಾ ಇದೆ. ಇಂಗ್ಲೀಷ್ ಪತ್ರಿಕೆನೂ ಇರುತ್ತಲ್ವಾ? ಹಾಂ, ಓಕೆ, ಡೆಕ್ಕನ್ ಹೆರಾಲ್ಡ್. ಇಷ್ಟೆಲ್ಲ ಫೆಸಿಲಿಟಿಗಳಿದೆ, ಬಂದು ಬಳಸ್ಕೊಳ್ಳಿ. ಇದು ನಿಮ್ಮದೇ ಗ್ರಂಥಾಲಯ, ಇದು ನಿಮ್ಮದೇ ದುಡ್ಡು, ಹೆಚ್ಚು ಹೆಚ್ಚು ಬಳಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿನ ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಇದು ಸೊಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ನಡೀತಕ್ಕಂಥ ವಿಷಯ. ಇದೇ ಥರ ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿರುವಂಥ ಅರಿವು ಕೇಂದ್ರಗಳಲ್ಲಿ ಇಷ್ಟೆಲ್ಲ ಫೆಸಿಲಿಟಿಗಳು ಇರ್ತದೆ. ನಮಗೆ ಬಂದಿದೆ ಅಂದರೆ ನಿಮಗೂ ಕೂಡ ಬಂದಿರುತ್ತೆ. ದಯವಿಟ್ಟು ಬಳಸ್ಕೊಳ್ಳಿ. Thank you, thank you ಅಕ್ಕ, thank you sir.